ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. Bengaluru ಕೂಡ ಸಜ್ಜಾಗಿದೆ. ರಾಜಧಾನಿ ಪಬ್ಗಳಲ್ಲಿ ನಾಳೆ ಸಂಜೆಯಿಂದಲೇ ಫುಲ್ ಕಿಕ್ ಹೆಚ್ಚಾಗುತ್ತೆ. ನಿಮ್ಮ ಸೆಲೆಬ್ರೇಷನ್ಗೆ Bengaluru ಇನ ಪಬ್ಗಳು ಅದೆಷ್ಟು ಸೇಫ್ ಆಗಿವೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ನೀವೇನೋ ಪಬ್ಗಳನ್ನು ಅರಸಿ ಹೋಗ್ತೀರಿ, ಅಲ್ಲಿ ಸೆಲೆಬ್ರೇಟ್ ಮಾಡ್ತೀರಿ, ಎಲ್ಲವೂ ಕೂಡ ಸರಿ. ಆದರೆ ಏನಾದರೂ ಒಂದು ಅನಾಹುತ ಅಚಾತುರ್ಯ ನಡೆದ್ರೆ ಅದು ಸೇಫ್ ಆಗಿದೆಯಾ? ಪ್ರಮುಖ ಏರಿಯಾಗಳ ಪಬ್ಗಳಲ್ಲಿ TV9 ರಿಯಾಲಿಟಿ ಚೆಕ್ ನಡೆಸಿದೆ. ಗೋವಾದಲ್ಲಾದಂಥ ಪಬ್ ದುರಂತ ನಿಮ್ಗೆಲ್ಲರಿಗೂ ಕೂಡ ನೆನಪಿದೆ. ಸೊ ಅಂಥದ್ದು ಯಾವುದೂ ಕೂಡ ಆಗಬಾರದು ಅನ್ನುವಂಥದ್ದು ಮುಂದಾಲೋಚನೆ. ಸೊ ಹಾಗಾಗಿ ಪಬ್ಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದಾರಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಎಚ್ಚರಿಸುವ ಒಂದು ಪ್ರಯತ್ನ TV9 ಮಾಡ್ತಾ ಇದೆ. ನಾವು ಪ್ರತಿನಿಧಿ ವಿನಯ್ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ. ಕೆಲವೊಂದಷ್ಟು ಪಬ್ಗಳು ಹೇಗಿವೆ, ಅಲ್ಲಿ ಸೇಫ್ಟಿ ಇದೆಯಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಒಂದು ವರದಿ ನೀಡಿದ್ದಾರೆ. ಬನ್ನಿ ನೋಡೋಣ.
2025ಕ್ಕೆ ಗುಡ್ ಬೈ ಹೇಳಿ 2020ನ್ನ welcome ಮಾಡ್ಕೊಳ್ಳೋದಕ್ಕೆ ರಾಜಧಾನಿ Bengaluru ಸಿದ್ಧವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಚರ್ಚ್ ಸ್ಟ್ರೀಟ್ ಅಂದ ತಕ್ಷಣ ಪ್ರಮುಖವಾಗಿ ಪಬ್ಗಳು ಕಂಡು ಬರುತ್ತೆ. ಸದ್ಯ ನಾನೀಗ ಚರ್ಚ್ ಸ್ಟ್ರೀಟಲ್ಲಿರುವಂತಹ ಪ್ರಮುಖವಾದಂತಹ ಪಬ್ಬಲ್ಲಿದ್ದೀನಿ. ಈಗಾಗಲೇ ಸಾಕಷ್ಟು ಬುಕ್ಕಿಂಗ್ಗಳು ಕೂಡ ಶುರುವಾಗಿರುವಂಥದ್ದು. ಪ್ರಮುಖವಾಗಿ ಎಲ್ಲ ರೀತಿಯಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಆದರೆ ಈ ಕಳೆದ ಒಂದು ತಿಂಗಳ ಹಿಂದೆ ಗೋವಾದಲ್ಲಿ ನಡೆದಂಥ ಇನ್ಸಿಡೆಂಟ್ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕಾಣಾಗ್ತಾ ಇದೆ. ಯಾಕಂದರೆ ಪಬ್ಗಳಲ್ಲಿ ಯಾವ ರೀತಿಯಾಗಿ ಸೇಫ್ಟಿ ಇದೆ ಮತ್ತು ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ, ಎಕ್ಸಿಟ್ ಎಂಟ್ರಿ ಗೇಟ್ಗಳು ಹೇಗಿದೆ ಮತ್ತು ಅಗ್ನಿ ಏನು ನಂದಕಗಳು ಅಂದರೆ ಫೈರ್ ಆದಂಥ ಸಮಯದಲ್ಲಿ ಯಾವ ರೀತಿಯಾಗಿ ನಂದಕಗಳನ್ನು ಅಳವಡ್ಕೊಂಡಿದ್ದಾರೆ, ಎಷ್ಟು ಮಟ್ಟಿಗೆ ಪಬ್ಗಳು ಕೂಡ ಸೇಫ್ಟಿ ಆಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ TV9 ಕೂಡ ರಿಯಾಲಿಟಿ ಚೆಕ್ ಅನ್ನು ಮಾಡ್ತಾ ಇದೆ. ಸದ್ಯಕ್ಕೆ TV9 church ಸ್ಟ್ರೀಟಲ್ಲಿ ಇದ್ದೀವಿ. ಚರ್ಚ್ ಸ್ಟ್ರೀಟ್ ಪ್ರಮುಖವಾಗಿ ಪಬ್ಗಳಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಅಗ್ನಿನಂದಕಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಒಂದು ಕೇವಲ ಅಗ್ನಿನಂದಕಗಳನ್ನು ಯಾವುದೋ ಮೂಲೆಯಲ್ಲಿ ಇಟ್ಟಿರೋದು ಕೂಡ ಕಂಡು ಬರ್ತಾ ಇದೆ. ಇನ್ನು ಎಂಟ್ರಿ ಮತ್ತು ಎಕ್ಸಿಟ್ಗಳನ್ನು ನೋಡ್ಬೋದು ನೀವು. ಎಕ್ಸಿಟ್ ಕೂಡ ಕಂಪ್ಲೀಟ್ ಆಗಿ ತುರ್ತು ಸಂದರ್ಭದಲ್ಲಿ ಎಕ್ಸಿಟ್ ಆಗೋದಕ್ಕೆ ಬೇಕಾಗಿರುವಂತಹ ಎಕ್ಸಿಟ್ ಅನ್ನು ಕೂಡ ಕಂಪ್ಲೀಟ್ ಆಗಿ ಅಂದ್ರೆ ಓಪನ್ ಇಲ್ಲ, ತುಂಬಾ ಕಂಜೆಸ್ಟೆಡ್ ಆಗಿರುವಂತಹ ಎಕ್ಸಿಟ್ ಇದೆ. ಬೆಂಗಳೂರಿಗರ ಆರೋಗ್ಯ ಕೂಡ ಮುಖ್ಯ ಆಗುತ್ತೆ, ಅವರ ಸೇಫ್ಟಿ ಕೂಡ TV9 ಕಾಳಜಿ ಆಗಿರೋದ್ರಿಂದ ಇವತ್ತು ನಾವು ಬ್ರಿಗೇಡ್ ರಸ್ತೆಯಲ್ಲಿರುವಂತಹ ಪಬ್ಗಳ ರಿಯಾಲಿಟಿ ಚೆಕ್ಗೆ ಮುಂದಾಗಿದ್ದೀವಿ. ಸದ್ಯ TV9 ಒಂದು ಪಬ್ ಮುಂದ್ಗಡೆ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು ಸದ್ಯಕ್ಕೆ ಈಗಾಗಲೇ ಪೊಲೀಸ್ ಇಲಾಖೆ ಸಾಕಷ್ಟು ಗೈಡ್ಲೈನ್ಸ್ಗಳನ್ನು ಕೂಡ ಕೊಟ್ಟಿದೆ, ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು. ಗೋವಾದಲ್ಲಿ 25ಕ್ಕೂ ಹೆಚ್ಚು ಜನರು ಒಂದು ಪಬ್ಬಲ್ಲಿ ಸಜೀವ ದಹನರಾದರು. ಇದು ಇಂಥ ಇನ್ಸಿಡೆಂಟ್ ನಮ್ಮ ಹೊಸ ವರ್ಷದ ಹೊತ್ತಿಲಲ್ಲಿ ಆಗಬಾರ್ದು ಅನ್ನೋಂಥ ಕಾರಣಕ್ಕಾಗಿ TV9 ಒಂದು ರಿಯಾಲಿಟಿ ಚೆಕ್ ಅನ್ನು ಮಾಡ್ತಾ ಇದೆ. ಸದ್ಯಕ್ಕೆ ನೀವು ಎಂಟ್ರಿನ ನೋಡ್ತಾ ಇದ್ದೀರಿ, ಆದರೆ ಇದರ ಎಕ್ಸಿಟ್ ನಮಗೂ ಕೂಡ ಎಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇದಕ್ಕಿರೋದೇ ಒಂದು ಎಂಟ್ರಿ ಆಗಿದೆ. ಹೀಗಾಗಿ ಏನಾದರೂ ಅಗ್ನಿ ಅವಘಡಗಳು, ತುರ್ತು ಸಮಸ್ಯೆಗಳು ಎದುರಾದಂಥ ಸಂದರ್ಭದಲ್ಲಿ ಅವರನ್ನ ಎಕ್ಸಿಟ್ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ನಿಮ್ಗೆ ಎಲ್ಲೂ ಕೂಡ ಅಗ್ನಿ ನಂದಕಗಳು ಕಾಣಿಸ್ತಾನೆ ಇಲ್ಲ.
ಪಬ್ಗಳು ಯಾವ ರೀತಿಯಾಗಿ ಸಿದ್ಧತೆಗಳಾಗಿದೆ, ಯಾವ ರೀತಿ ಗ್ರಾಹಕರಿಗೆ ಸೇಫ್ಟಿ ಆಗಿದೆ. ಸದ್ಯಕ್ಕೆ ಕೋರಮಂಗಲದಲ್ಲಿದ್ದೀನಿ. ಕೋರಮಂಗಲ ಅಂದರೆ 6ನೇ ಕ್ರಾಸ್ ಪ್ರಮುಖವಾಗಿ ಪಬ್ಗಳಿಂದ ಅತಿ ಹೆಚ್ಚು ಪಬ್ಗಳಿರುವಂತಹ ಏರಿಯಾ. ಈ ಏರಿಯಾಗಳಲ್ಲಿ ನಾವು ಕೂಡ ರ್ಯಾಂಡಮ್ ಆಗಿ ಹೋಗ್ತಾ ಇದ್ದೀವಿ. ಕೆಲವೊಂದಿಷ್ಟು ಪಬ್ಗಳಲ್ಲಿ ಸೇಫ್ಟಿ ಇಲ್ಲ, ಮತ್ತೊಂದಿಷ್ಟು ಪಬ್ಗಳಲ್ಲಿ ಸಾಕಷ್ಟು ಸೇಫ್ಟಿಗಳು ಕೂಡ ಕಂಡು ಬರ್ತಾ ಇದೆ. ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಾವೀಗ ಪಬ್ಬಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳಾಗಿದೆ, ಈಗಾಗಲೇ ಸಾಕಷ್ಟು ಇನ್ಸ್ಟ್ರಕ್ಷನ್ಗಳು ಕೂಡ ಬರ್ತಾ ಇದೆ. ಎಚ್ಚರಿಕೆ ತೆಗೆದುಕೊಳ್ಳೋದಕ್ಕೂ ಕೂಡ ಸಲಹೆಗಳನ್ನು ಕೊಟ್ಟಿರುವಂಥದ್ದು. ಏನಾದರೂ ತುರ್ತು ಅಗ್ನಿ ಸ್ಪರ್ಶವಾದಾಗ ಎಮರ್ಜೆನ್ಸಿ ಎಕ್ಸಿಟ್ ಆಗೋದಕ್ಕೆ ಬೇಕಾಗಿರುವಂತಹ ಪ್ರಿಕಾಷನ್ಸ್ಗಳು ನೀವು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. 2-3 ಕಡೆ ಈ ರೀತಿಯಾದಂತಹ ಅಗ್ನಿ ನಂದಕಗಳನ್ನು ಕೂಡ ಈಗ ಅವ್ರು ಇಟ್ಕೊಂಡಿದ್ದಾರೆ. ಎಲ್ಲ ಫ್ಲೋರ್ಗಳಲ್ಲೂ ಕೂಡ ಇದೇ ರೀತಿಯಾಗಿ ನಾವು ಪ್ರಿಕಾಷನ್ಸ್ ಮಾಡಿದೀವಿ ಅನ್ನೋಂಥ ಮಾಹಿತಿಯನ್ನು ಕೂಡ TV9 ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ಪಬ್ಗಳಲ್ಲಿ ನಿರ್ಲಕ್ಷ್ಯತನ ಇದ್ರೂ ಕೂಡ ಕೆಲವು ಪಬ್ಗಳು ತಮ್ಮ ತಯಾರಿಯನ್ನ, ತಮ್ಮ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾವೆ. ಸಾಕಷ್ಟು ಪಬ್ಗಳಲ್ಲಿ ಇದೇ ರೀತಿಯಾಗಿರುವಂತಹ ಅವಶ್ಯಕತೆಯನ್ನ ತೆಗೆದುಕೊಳ್ಬೇಕು, ಸೇಫ್ಟಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಗ್ರಾಹಕರು ನಿಮ್ಮ ಪಬ್ಬಿಗೆ ಬರೋದು ಈ ಥರದ ಸೇಫ್ಟಿಗಳನ್ನು ನೋಡಿ. ಹೀಗಾಗಿ ಸಾಕಷ್ಟು ಪಬ್ಗಳು ಕೂಡ ಇದೇ ರೀತಿಯಾದಂತಹ ಮಾನದಂಡಗಳನ್ನು ಫಾಲೋ ಮಾಡಬೇಕು ಅನ್ನೋದು ಕೂಡ TV9ನ ಕಳಕಳಿಯಾಗಿರುವಂಥದ್ದು. ಕ್ಯಾಮರಾಮನ್ ರವಿ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.